ವಿಚಾರ ನಿಮಗೂ ಗೊತ್ತಿದೆ, ಭಾಷೆ ಬಗ್ಗೆ ಎಷ್ಟು ಹೋರಾಟಗಳಾಗಿದೆ, ಏನೇನು ವಿಚಾರಗಳಾಗಿದೆ. ಇಲ್ಲಿ ಭಾಷೆಗೆ ಅವಮಾನ ಆಗಿರುವಂತದ್ದು ಇವತ್ತು ಪ್ರಮುಖವಾಗಿರುವಂತದ್ದು. ಮತ್ತು ಕೆಪಿಎಸ್ಸಿಯಲ್ಲಿ ಸರ್ಕಾರ ದುಡ್ಡು, ಸರ್ಕಾರದ ದುಡ್ಡು ಕೂತ್ಕೊಳ್ಳ, ಸರ್ಕಾರದ ದುಡ್ಡು, ಸರ್ಕಾರದ ದುಡ್ಡು ಕೊಟ್ಟಿರೋದು.
ಇಲ್ಲಪ್ಪ
ಒಂದ್ ಬಿಡಪ್ಪ, ಎಲ್ಲ ನೋಡ್ಲಿ ಬಿಡಪ್ಪ. ಇಲ್ಲಿ ಸರ್ಕಾರದ್ದು ಒಂದೊಂದು ಎಕ್ಸಾಮ್ಗೆ ಹದಿನೈದು ಕೋಟಿ ಕೊಟ್ಟಿದ್ರ. ಈಗ ಒಂದು ಎಕ್ಸಾಮ್ ನಡ್ಸಕ್ಕೆ ಹದಿನೈದು ಕೋಟಿ ಕೊಟ್ಟಿದ್ರ. ಎಕ್ಸಾಮ್ ಮುಗ್ದೋಯ್ತು. ಈಗ ಎಕ್ಸಾಮ್ ಅಲ್ಲಿ ತಪ್ಪಾಯ್ತು, ಕನ್ನಡದ ಕೊಲೆ ಮಾಡಾಕ್ಬಿಟ್ರು ಇವರು. ಮತ್ತೆ ಎಕ್ಸಾಮು, ಮತ್ತೆ ಹದಿನೈದು ಕೋಟಿ.
ಓಕೆ
ನಾವೇ ಬರಗಾಲ, ಈಗ ಬರಗಾಲ ಒಂದೊಂದು ಪೈಸಕ್ಕೂ ನಾವೆಲ್ಲ ಅನುದಾನಕ್ಕೋಸ್ಕರ ಮುಖ್ಯಮಂತ್ರಿ ಮನೆ ಬಾಗಿಲಿಗೆ ಹೋಗಿದ್ರಿ ನಾವೆಲ್ಲ ಅನುದಾನಕ್ಕೆ ಒಂದೊಂದು ರೂಪಾಯಿಗೋಸ್ಕರ. ಇಲ್ಲಿ ಹೇಳೋರಿಲ್ಲ, ಕೇಳೋರಿಲ್ಲ. ಮತ್ತೆ ಹರಾಜು, ಇವೆಲ್ಲವನ್ನ ನಾವು ಹೇಳ್ಬೇಕಾಗಿದೆ ರಾಜ್ಯದ ಹಿತದೃಷ್ಟಿಯಿಂದ.
ಓಕೆ, ಈಗ
ಸುಮ್ಮನೆ ನಾನು ಐದಾರು ಜನ ಅಭ್ಯರ್ಥಿಗಳಲ್ಲ, ಎರಡು ಲಕ್ಷ ಅಭ್ಯರ್ಥಿಗಳಿರೋದು, ಎರಡು ಲಕ್ಷ ಅವರೆಲ್ಲ ಬೀದಿಗೆ ಬಂದಿದ್ದಾರೆ. ಎಷ್ಟು ಜನ ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾರೋ ಗೊತ್ತಿಲ್ಲ. ಅದಕ್ಕೆ ಮುಂಚೆ ನ್ಯಾಯ ಸಿಗ್ಬೇಕು, ಅದಕ್ಕೋಸ್ಕರ ಪ್ರಸ್ತಾವನೆಗೆ ಅವಕಾಶ ಕೊಡಿ.
ಆಯ್ತು, ಈಗ ಓಕೆ, ಈಗ
ಅದನ್ನ ಅವ್ರದ್ದೇನು ಅಬ್ಜೆಕ್ಷನ್ ಇಲ್ಲ, ಏನ್ ಅಬ್ಜೆಕ್ಷನ್ ಇಲ್ಲ ಅವ್ರು.
ಕಾಂಗ್ರೆಸ್ ಮಾತಾಡಿ ಈಗ ಒಂದು ಅಲ್ಲ ಏನಿಲ್ಲಪ್ಪ, ಸುಮ್ಮನೆ
ಸನ್ಮಾನ್ಯ ಅಧ್ಯಕ್ಷರೇ,
ಆಯ್ತು ಆಯ್ತಪ್ಪ, ಈಗ ಅದಕ್ಕಾಗ
ಈಗ ಪಾಟೀಲ್ರ ಅಡ್ಜಸ್ಟ್ಮೆಂಟ್
ಸರಿಪಡಿಸು ಅಂತ ಹೇಳಿದೇನಲ್ಲ. ಆಯ್ತು, ನಾನು ಕರೆದು ಮಾತಾಡ್ತೇನೆ ಈಗ. ಏನು ಮಾತಾಡಿ
ಟೆಕ್ನಿಕಲ್ ಸೊಲ್ಯೂಷನ್
ಈಗ ಸರ್ಕಾರ ಮಾತಾಡಿ ಈಗ.
ಕೈವಾಡ ಇಲ್ಲಿ ನಿಮ್ದೇ ಕೈವಾಡ ಅಂತ ಕಾಣುತ್ತಿದೆ ಅಲ್ಲಿ.
ಯಾವ ಬೋಲ್ಟ್ ನಟ್ಟು ಸರಿ ಇಲ್ಲ, ಸ್ವಲ್ಪ ಸರಿ ಮಾಡಿ ಅಲ್ಲ.
ಓಕೆ
ಬೋಲ್ಟ್ ನಟ್ಟು ಸರಿ ಮಾಡಿ, ನಮ್ಮನ್ನು ಕಾಣೋದಿಲ್ಲ ಅಂತಂದ್ರೆ ಹೆಂಗಾಗುತ್ತೆ?
ಆಯ್ತು,
ಲೂಸ್ ಆಗಿರ್ಬೇಕಲ್ಲಿ.
ಯಾವ ಬೋಲ್ಟ್ ನಟ್ ಲೂಸ್ ಆಗಿದೆ ಅದನ್ನ ಸರಿ ಮಾಡ್ಬೇಕಲ್ಲ ನೀವು.
ನೋಡುವ. ಆಯ್ತು, ಈಗ ಇಲ್ಲಿಂದ ಸರಿಪಡಿಸ್ಲಿಕ್ಕೆ ಆಗ್ತದ?
ಸಭಾಧ್ಯಕ್ಷರೇ, ಪಾಟೀಲ್ ಸಾಹೇಬ್ರು ಬರ್ಲಿ, ಪ್ರತಿಪಕ್ಷದವ್ರದ್ದು ಕೂಡ.
ಯಾವ ಬೋಲ್ಟು ಯಾವ ನಟ್ಟು ಲೂಸ್ ಆಗಿದೆ ಹೇಳಿ.
ಮಾತು don't worry, ಸಮಾಧಾನ.
ಸನ್ಮಾನ್ಯ ಅಧ್ಯಕ್ಷರೇ,
ನಾನು ಸರಿಪಡಿಸ್ತೇನೆ,
ಈಗ ಈಗ ನೋಡ್ರಿ, ಈಗ ಬಂತು.
ನಾನು ಸರಿಪಡಿಸ್ತೇನೆ ಅಂತ ಹೇಳಿದ್ದೇನಲ್ಲ.
ಈಗ ಅದು ಕ್ಲಿಯರ್ ಆಗ್ಬೇಕು ಮೊದಲು.
ಆಯ್ತು,
ನೀವು ಬರೇ ನಿಮ್ಮ ಅವ್ರ ಮಾರಿನೇ ನಿಮ್ಮ ಮಾರಿ
ಆಯ್ತು, ಈಗ ಅದ್ರ ಯಾಕೆ ಏನು ಸರಿಪಡಿಸ್ತೇನೆ ನಾನು ಅಂತ ಹೇಳಿ ಈಗ ಮಾತಾಡಿ. ಈಗ
ಬಿಜೆಪಿ ಬಂದ ಸರಿ ಆದ್ಮೇಲೆ
ಸನ್ಮಾನ್ಯ ಅಧ್ಯಕ್ಷರೇ,
ನಾವು ಮಾತಾಡಿದವ್ರು ಮಾರಿನೂ
ಸನ್ಮಾನ್ಯ
ಸರಿಪಡಿಸುವ
ಸಂಸದೀಯ ವ್ಯವಹಾರಗಳ ಸಚಿವರು
ವಿರೋಧ ಪಕ್ಷದ ನಾಯಕರು
ಸರ್ ಸರ್ ತಾವು ಸಂಸದೀಯ ವ್ಯವಹಾರಗಳ ಸಚಿವರಿದ್ದೀರಿ, ನಿಮ್ ಬಗ್ಗೆ ಅಭಿಮಾನ ಐತಿ, ಗೌರವ ಐತಿ.
ನೋಡ್ರಿ
ಯಾಕೆ ಅದರ ಬಗ್ಗೆ ಅಷ್ಟೊಂದು ಚರ್ಚೆ ಮಾಡ್ತೀರಿ?
ನಮ್ಮ ನೋಡ್ಲಿ.
ಅಪಾರ ಗೌರವ ಐತೆ.
ಈ ಸೈಡ್ ಒಂದ್ ಸೈಡ್.
ಅಲ್ಲ,
ಯಾವಾಗ
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಇಲ್ಲ, ಟಿವಿ ತೆಗೆದು ಬಿಡ್ಲಾ? ಟಿವಿ ತೆಗೆದು ಬಿಡ್ಲಾ?
ಅದೇನು ಸೆಟ್ಟಿಂಗ್ ಮಾಡಿ
ಇಲ್ಲ, ನೋಡಿ ನೋಡಿ ನಿಲ್ಸಿ.
ಆ ಸೆಟ್ಟಿಂಗ್ ತೆಗಿಯ.
ಆಯ್ತು, ನೋಡ್ತಾ ಏನಂತ ಇಲ್ಲಿ ಕೂತ್ಕೊಳ್ಳಿ ಈಗ.
ಸನ್ಮಾನ್ಯ ಅಧ್ಯಕ್ಷರೇ,
ಅವ ಆಚೆ ಕಡೆದು ಬರಬಾರ್ದಿತ್ತು, ಈಚೆ ಕಡೆದು ಬರೋದಿಲ್ಲ.
ಈಗ ಅಧ್ಯಕ್ಷರೇ,
ಏನ್ ಆಟ ಅದು?
ಅದೇ ಮತ್ತೆ
ಈಗ ಸಭೆ ಮುಂದಕ್ಕೆ ಹಾಕ್ರಿ, ಹದಿನೈದು ನಿಮಿಷ ಅದನ್ನ ಮಾಡ್ರಿ ಮೊದಲು.
ಸನ್ಮಾನ್ಯ ಅಧ್ಯಕ್ಷರೇ,
ಈಗ ಇದು ಸರಿಯಲ್ಲ ಇದು ಅಧ್ಯಕ್ಷರೇ.
ಸರ್ ಇದೆ ಸರ್, ಇದೆಲ್ಲ ಪಾರ್ಲಿಮೆಂಟರಿ ಪ್ರಾಕ್ಟೀಸ್.
ಆಯ್ತು, ಬೇರೆ
ಲೋಕಸಭಾದಲ್ಲಿ ಹೆಂಗ್ ನಡೀತದೆ, ರಾಜ್ಯಸಭೆದಲ್ಲಿ ನಡೀತಾ ಇದೆ, ಹಂಗೆ ನಡೀತಿದೆಯಾ ಏನು ಗೊತ್ತಿಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ,
ಯಾಕೆ ಮಾತಾಡ್ತಾ ಮುಗಿಸಿ ಮಾತಾಡಿ.
ಕಾಗೇರಿ
ಬೇಡ ನೋಡಿ, ಯಾರು ಕೂಡ ಆಲೋಚನೆ ಮಾತಾಡ್ತಾ ಇರ್ತೀವಿ ಬೇಡ. Let him talk.
Nut bolt ಎಲ್ಲ
You are in the government, ನೀವು ಮಾತಾಡಬೇಡಿದು.
ಕುಂಬಳಕಾಯಿ ಕದ್ದ ಹೆಗಲ್ ಮುಟ್ಟಿ ನೋಡ್ದ.
ಆಯ್ತು,
ಅಧ್ಯಕ್ಷರೇ.
ಸನ್ಮಾನ್ಯ ಅಧ್ಯಕ್ಷರೇ,
ಏ ರೆಕ್ಟಿಫೈ ಮಾಡ್ತೇವ್ರೆ, ಬೇಡ, ಏನಿದು?
ಒಂದ್ ಹದಿನೈದು ನಿಮಿಷ ಮುಂಚೆ ಹಾಕ್ ಮುಂದೆ ಹಾಕ್ಬಿಟ್ಟು ಮತ್ತೆ ಅದೇ ಆಗ್ತಾ ಇದೆ ನೋಡಿ, ಯಾವ್ದು ಬರ್ತಾನೆ ಇಲ್ಲ. ಪಾಪ ಅವನ್ ಯಾರೋ ಅವನ ನಿಂತ ಕ್ಯಾಮ್ರಾ ಎತ್ಬಿಡಯ್ಯ, ಕ್ಯಾಮ್ರಾ ಎತ್ಬಿಡಯ್ಯ,
ಸನ್ಮಾನ್ಯ ಅಧ್ಯಕ್ಷರೇ, ನಾನು ನಾನು ತಮ್ಮಲ್ಲಿ ಅರಿಕೆ ಮಾಡ್ಕೋತೀನಿ.
ಸರ್, ಇವರಿಗೆ ವಿಷಯ ಅಲ್ಲ, ಪ್ರಚಾರ ಇಂಪಾರ್ಟೆಂಟ್.
ಆ ಕ್ಯಾಮ್ರಾನೇ ಉಪಯೋಗ ಇಲ್ಲ.
ವಿಷಯ ಮಾತಾಡಿ, ಇದು ಉದ್ದೇಶ ಪ್ರಚಾರ
ಆಯ್ತು, ಮಾತಾಡ್ಲಿ, ಟೆಕ್ನಿಕಲ್ ಸರಿಪಡಿಸ್ತೇನೆ,
ವಿಷಯ ಹೇಳಿ.
ಉದ್ದೇಶ ಅಲ್ಲ, ನೀವು ನೋಡಿ, ನೀವು ನೋಡಿ,
ಸಬ್ಜೆಕ್ಟ್ ಬಹಳ ಚೆನ್ನಾಗಿದೆ ಸರ್. ಸಬ್ಜೆಕ್ಟ್ ಇದು ಸಬ್ಜೆಕ್ಟ್ ಬೆಂಬಲ ಇದೆ.
ಸಂಸದೀಯ ಪದ್ಧತಿ ಅಲ್ಲ ಅಧ್ಯಕ್ಷ.
ನಾನು ಹೇಳೋದು ಕೇಳಲ್ಲ.
ನೀವು ನೋಡಿ,
ಸಬ್ಜೆಕ್ಟ್ ಸಂಪೂರ್ಣವಾದಂತ ಬೆಂಬಲ ಇದೆ.
ಅಶೋಕ್ ಅವರ,
ನೀವು ನೋಡಿ ಸರ್, ಅಧ್ಯಕ್ಷರೇ, ನೀವು ನೋಡಿ.
ಇಂಪಾರ್ಟೆಂಟ್ ಸಬ್ಜೆಕ್ಟ್.
ವಿರೋಧ ಪಕ್ಷದ ನಾಯಕರ,
ಅಲ್ಲ ಸರಿಪಡಿಸ್ತೇನಲ್ಲ, ಮತ್ತೆ
ಚೆಕ್ ಮಾಡ್ಸಕ್ಕೆ ಎಷ್ಟು ಒಂದ್ ನಿಮಿಷದ ಕೆಲಸ ಅದು.
ಅದು ಹೇಳಿ ಕಲಿಸಿದ್ದೇನೆ, ಮಾಡ್ತೇನೆ.
ಕರ್ಸಿ ಅವ್ರನ್ನ, ಕರ್ಸಿ
ಆಯ್ತು, ಈಗ ಬೇಡ ಬೇಡ ಕಲಿಸಿ. ಇದ ಇದು ಮುಂದೆ ಸುದ್ದಿ ಮುಗೀಲಿ.
ಐದು ನಿಮಿಷ
ಈಗ
ವಿರೋಧ ಪಕ್ಷದ ವಿರೋಧ ಪಕ್ಷದ
ನಾ ಈಗ ಮಾತಾಡ್ಬೇಕಲ್ಲ,
ನಾನೀಗ ಫ್ರೀ ಟೈಮ್ ಮಧ್ಯಾಹ್ನ ಕರೆಸ್ತೇನೆ, ನಿಮ್ಮನ್ನು ಕೂಡ ಕರೆಸ್ತೇನೆ,
ನಾಯಕರೇ,
ನಾವು ಮಾತಾಡೋದಾಗಾರೆ ನಾವು ಮಾತಾಡೋದು ಬರ್ಬಾರ್ದಾ?
ಮಾತಾಡ್ತೇನೆ. ಆಯ್ತು, ಏನ್ ಅಲ್ಲ, ಒಂದ್ ಸೆಕೆಂಡ್, ಈಗ ಈಗ ಮಾತಾಡ್ಬಿಡ್ಲಿ,
ರೆಕಾರ್ಡಿಂಗ್
ಇದು ಸಂಸದೀಯ ಪದ್ಧತಿನ ಸರ್?
ಯಾಕೆ ಮಾತಾಡ್ಲಿ ಮಾತಾಡ್ಲಿ.
ಇದು ಇದು ಸಂಸದೀಯ ಪದ್ಧತಿನ? ಇದು ಸರಿಯಲ್ಲ ಸರ್, ಇದು ಏ ಸರಿಯಲ್ಲ ಸರ್,
ಆಯ್ತು, ಈಗ ನಾನು
ಅಲ್ಲ,
ಸರಿಯಲ್ಲ.
ನೋಡಿ,
ಕೇಳ್ರಿ.
ಸಂಸದೀಯ ಪದ್ಧತಿನೇ ಇದು.
ನಾನು ಅದನ್ನು ಸರಿಪಡಿಸ ಅಂತ ಹೇಳಿದ್ದೇನಲ್ಲ,
ಅದು ಸರಿಪಡಿಸಿ ಶುರು ಮಾಡಿ.
ವಿರೋಧ ಪಕ್ಷ ಸುನೀಲ್ ಕುಮಾರ್,
ಹಾಗೆ ಮಾತಾಡಬೇಡಿ. ಈಗ ನಾನು ವಿರಾಮ, ಮಧ್ಯಾಹ್ನ ವಿರಾಮ ಅವರನ್ನು ಕರೆಸ್ತೇನೆ, ನಿಮ್ಮನ್ನು ಕೂಡ ಕರೆಸಿ ಮುಂದೆ ಕೂತ್ಕೊಳಿಸ್ತೇನೆ.
ವಿರೋಧ ಪಕ್ಷದ ನಾಯಕರು ಏನು ವಿಚಾರವನ್ನ ಎತ್ತಿದ್ದಾರೆ, ಮಾನ್ಯ ಬಸವಗೌಡ ಪಾಟೀಲರು ಏನು ವಿಷಯವನ್ನ ಪ್ರಸ್ತಾಪ ಮಾಡಿದ್ರು, ಅದಕ್ಕೇನ್ ತಾವು ಧ್ವನಿ ಕೂಡಿಸಿದ್ದೀರಿ.
ಈಗ ಒಂದ್ ಸೈಡ್ ಸೆಟ್ ಆಯ್ತು.
ಆಯ್ತು ರೀ,
ನಾವು ಈ ಸಂದರ್ಭದಲ್ಲಿ ನಾನು ಪಾರ್ಲಿಮೆಂಟರಿ ಅಫೇರ್ಸ್ ಮಂತ್ರಿ ಆಗಿ ಹೇಳ್ತೀನಿ, ಈ ರೀತಿಯಾಗಿರ್ತಕ್ಕಂಥದ್ದನ್ನ ನಮ್ಮ ಅಧ್ಯಕ್ಷರು ಯಾವಾಗೂ ಸೂಚನೆ ಕೊಡೋದಕ್ಕೆ ಸಾಧ್ಯ ಇಲ್ಲ.
ಮತ್ತೆ ಆಗಿದೆ ಯಾಕೆ?
ಏನಾರ ಕೇಳ್ರಿ,
ಆಗಿದೆ ಯಾಕೆ?
ಏನಾದರೂ ತಾಂತ್ರಿಕ ತೊಂದರೆ
ಸರ್ ಸರ್ ಅಲ್ಲಿ ನೋಡಿ, ಸರ್ ಅಲ್ಲಿ ನೋಡಿ,
ಒಂದೇ ನಿಮಿಷ ಬಸವನಗೌಡ್ರ, ಒಂದೇ ನಿಮಿಷ,
ಮೈಕ್ ಆನ್ ಮಾಡಿ, ಮೈಕ್ ಆನ್ ಮಾಡಿ,
ಒಂದು ಒಂದು ವೇಳೆ
ಒಂದ್ ನಿಮಿಷ, ಒಂದೇ ನಿಮಿಷ,
ಮೈಕ್ ಆನ್ ಮಾಡಿ.
ಸರಿ ಮಾಡಕ್ಕೆ ಹೇಳ್ತೇವೆ ನಾವು, ಅದನ್ನು ಸರಿ ಮಾಡುವ ಅಂತ ಹೇಳ್ತಾ ಇದ್ದೇವೆ.
ಒಂದು ನಿಮಿಷ, ಒಂದೇ ನಿಮಿಷ, ಒಂದು ನಿಮಿಷ, ಆ ಕಡೆ ತಿರುಗಿ, ಆ ಕಡೆ ತಿರುಗಿ, ಎಲ್ಲ ಕಾಣ್ತಾ ಇದೆಯಲ್ಲ,
ನಾನು ಅಧ್ಯಕ್ಷರು ಟೆಕ್ನಿಕಲ್ ಪರ್ಸನ್ಗೆ ಹೇಳಿ ಅದನ್ನ ಸರಿಪಡಿಸೋದಕ್ಕೆ ಹೇಳ್ತೇವೆ. There must be something wrong that is to be corrected, that is to be corrected.
ಹಂಗೆ ನಡೀಲಿ ಬಿಡಿ, ನೀವೇ ಮಾತಾಡ್ತಾವ್ರೆ.
ಸರಿಪಡಿಸಿ. ಯಾಕೆ ಗಡಿಬಿಡಿ ಮಾಡ್ತೀರಿ.
ಮಾಡ್ತೀವಿ, ಸರಿ ಮಾಡ್ತೀವಿ, ಆಮೇಲೆ ಸದನ ಮತ್ತೆ ಚಾಲೂ ಮಾಡ್ತೀವಿ ಸರ್.
ಸಮಾಧಾನದಿಂದ ಅವ್ರು ಕರೆಸಿದ್ದ ಟೆಕ್ನಿಕಲ್ ಅನ್ನೋ ಮಾತಾಡ್ತೇನೆ.
ನೋಡ್ರಿ, ನಿಮ್ಮದು ಬಂತ ಈಗ ಎಷ್ಟರ
ಯಾಕೆ ಆಯ್ತಪ್ಪ, ಎಂತ ಮಾತು ನಿಂತ್ಕೊಂಡು
ಮಾನ್ಯ ಮಾನ್ಯ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ಸದನದ ಕಲಾಪ ಮೊದಲು ವಾರ್ತಾ ಮತ್ತು ಇಲಾಖೆ ಕವರ್ ಮಾಡ್ತಾ ಇತ್ತು. ಇದನ್ನ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಯಾಕೆ ಕೊಟ್ರಿ ನೀವು ಸದನ ಕ- ಕ- ಕಲಾಪ ಕವರ್ ಮಾಡಕ?
ಯಾವ ಆರೋಪ?
ವಾರ್ತಾ ಮತ್ತು ಇಲಾಖೆ ಬಿಟ್ಟು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಯಾಕೆ ಕೊಟ್ರಿ?
ವಿರೋಧ ಪಕ್ಷದ
ಕಾಂಗ್ರೆಸ್ ನಾನು ಒಂದು
ಮಾಡಿದ್ರಿ ನೀವು,
ಆ ಮಾಧ್ಯಮದವರಿಗೆ
ಗಂಭೀರ ಅಪವಾದನೆ ಬಹಳ ವಿಚಾರ ಮಾಡಿ ಮಾಡ್ತಾ ಇದ್ದೇನೆ.
ಮಾಧ್ಯಮದವ್ರಿಗೆ ಹೊಟ್ಟೆ ನೀವು.
ಆ ಇವೆಲ್ಲ ವ್ಯವಸ್ಥೆ ಮಾಡಿದ್ದು ಕಾಗೇರಿ ಸಾಹೇಬ್ ಇದ್ದಾಗ.
ನೀವು ಮಾತಾಡ.
ನಾನು ನಾನು ಜವಾಬ್ದಾರಿಯಿಂದನೇ ಹೇಳ್ತಾ ಇದ್ದೇನೆ.
ಸ್ವಲ್ಪ ಜವಾಬ್ದಾರಿಯಿಂದ ಮಾತಾಡಿ. ನಾವು ಸುಮ್ಮನೆ ಕೇಳ್ತಾ ಇದೀವಿ ಅಂತ ಏನ್ ಬಾಯಿಗೆ ಬಂದಾಗ ಮಾತಾಡೋದಲ್ಲ. ಈಗ ಪಾರ್ಲಿಮೆಂಟ್ ನಲ್ಲಿ ಏನ್ ನಡೀತಾ ಇದೆ ಸರ್?
ಬೆಲ್ಲದ ಪ್ರಿಯಾಂಕ್ ಅವರೇ, ಪ್ರಿಯಾಂಕ್ ಅವರೇ, ನೀವು ಪಾರ್ಲಿಮೆಂಟ್ ಪಾರ್ಲಿಮೆಂಟ್ ಅಲ್ಲಿ ಮಾತಾಡ್ಲಿ.
ಮಾನ್ಯ
ಪ್ರಿಯಾಂಕ್ ಅವರೇ, ಇಲ್ಲಿ ಯಾಕೆ ಮಾತಾಡ್ತಾರೆ? ಪಾರ್ಲಿಮೆಂಟ್ ಸಬ್ಜೆಕ್ಟ್ ಅನ್ನು ಅದು ಪಾರ್ಲಿಮೆಂಟ್ ಅಲ್ಲಿ ಮಾತಾಡಿ.
ಮಾತಾಡಿ, ಬರೇ ಪ್ರಚಾರ ಕಷ್ಟ.
ಪ್ರಿಯಾಂಕ್ ಅವ್ರು ಕೂತ್ಕೊಳ್ಳಿ ಈಗ.
ಮಂತ್ರಿಗಳು ಕೇಳ್ತಾ ಇದ್ದಾರೆ, ರೆಕಾರ್ಡಿಂಗ್ ಹೋಗ್ತಾ ಇದೆ, ಮಾಧ್ಯಮ ಸ್ನೇಹಿತರಿದ್ದಾರೆ.
ಆಯ್ತು, ನೀವು ಕೂತ್ಕೊಳ್ಳಿ. ಪ್ರಿಯಾಂಕ್ ಅವ್ರು ಕೂತ್ಕೊಳ್ಳಿ. ಆಯ್ತು ಆಯ್ತು, ನೀವು ಕೂತ್ಕೊಳ್ಳಿ, ಈಗ ಮಾತಾಡ್ಬೇಡಿ.
ಇಲ್ಲ, ಕಾಂಗ್ರೆಸ್ ಕಾರ್ಯಕರ್ತರಿಗೆ
ಆಯ್ತು, ನೀವು ಮಾತಾಡ್ತಾರೆ, ಉತ್ತರ ಕೊಡ್ತೇನೆ.
ಅದನ್ನ ಹೇಳ್ತೇನೆ. ನಿನ್ನೆ ಎಲ್ಲ ಮಾತಾಡೋದ್ರ ಬಗ್ಗೆ ಮಾತಾಡಿದೆ. ಮಾನ್ಯ ಅಧ್ಯಕ್ಷ, ಅವ್ರಿಗೆ ಕೊಡಿಸ್ರಿ, ನಾ ಮಾತಾಡ್ತಾ ಇದ್ದೇನೆ, ಕುಡಿಸ್ರಿ ಅವ್ರು.
ಸದನದಲ್ಲಿ ಸದನದಲ್ಲಿ
ಯಾರು ಮಾತಾಡ್ಬೇಕು? ಕೂತ್ಕೊಳ್ಳಿ, ಎಲ್ಲರೂ ಕೂತ್ಕೊಳ್ಳಿ ಈಗ.
ಮಾತಾಡ್ಲಿ, ಏನ್ ಅಲಿಗೇಷನ್ ಇದೆ ಕೊಡಿ.
ಈಗ
ನೀವು ಸ್ವಲ್ಪ ದಯಮಾಡಿ ಕುದೋರ್ ಕುದೋರ್ ನಿಮಿಷ ಕುದೋರ್.
ಪ್ರಿಯಾಂಕ್ ಅವ್ರೆ, ಪ್ರಿಯಾಂಕ್, ಈಗ ಒಂದ್ ಸೆಕೆಂಡ್.
ನಾನು ಬಹಳ ಜವಾಬ್ದಾರಿಯಿಂದ ಹೇಳಿದೆ.
ಆಯ್ತು, ಅವ್ರು ಏನ್ ಹೇಳ್ತಾರೆ ಗೋ- ಹೇಳ್ಬೇಕಲ್ಲ.
ಹೌದು ಅಂತ ಹೇಳಿ.
ನಾ ಕೂತ್- ಈಗ ಒಂದ್ ಸೆಕೆಂಡ್, ಎಲ್ಲ ನಿಮ್ಮ ನೋ ಪ್ರಿಯಾಂಕ್ ಅವ್ರೆ, ಬೆಲ್ಲದವ್ರೆ, ನೀವು
ನಾನು ಬಹಳ ಜವಾಬ್ದಾರಿಯಿಂದ ಈ ಅಪವಾದನೆ ಮಾಡ್ತಾ ಇದ್ದೇನೆ. ಬಹಳ ಜವಾಬ್ದಾರಿಯಿಂದ ಈ ಅಪವಾದನೆ ಮಾಡ್ತಾ ಇದ್ದೇನೆ. ಇದು ವಾರ್ತಾ ಮತ್ತು ಇಲಾಖೆ ಇದನ್ನು ಕವರ್ ಮಾಡಿದ್ರೆ ಈ ತೊಂದರೆ ಬರ್ತಿದ್ದಿಲ್ಲ.
ನೀ- ಒಂದ್ ಸೆಕೆಂಡ್, ಬೆಲ್ಲದವ್ರೆ, ನೀವು ಇಲ್ಲಿ ಕೇಳಿ.
ಆಮೇಲೆ ದೂರದರ್ಶನ ಕವರ್ ಮಾಡ್ಲಿಕ್ಕೆ ಆಮೇಲೆ ಎರಡನೇ ವಿನಂತಿಯನ್ನು ಕೂಡ ನಿಮ್ನೆ ನಿನ್ನೆ ನಾವು ಬಿ ಎಸ್ ಎಲ್ ನಿಮ್ಗೆ ಮಾತಾಡಿದ್ದೀವಿ.
ಸನ್ಮಾನ್ಯ ಸಭಾಧ್ಯಕ್ಷರೇ.
ಕೆಲವು ಮಂತ್ರಿಗಳು ಅನಾವಶ್ಯಕವಾಗಿ ಎಲ್ಲಾ ವಿಷಯಕ್ಕೂ ಎದ್ ನಿಲ್ತಾರೆ, ಅವ್ರನ್ನ ಕಂಟ್ರೋಲ್ ಮಾಡ್ರಿ ಅಂತ ಹೇಳಿ ನಿನ್ನೆ ಬಿ ಎಸ್ ಎಲ್ ಚರ್ಚೆ ಆಯ್ತು.
ಆಯ್ತು, ನೀವು ಪ್ರಶ್ನೆ ನಾನು.
ಅದ್ರ ಬಗ್ಗೆ ಕೂಡ ನೀವು ಗಮನ ಹರಿಸಬೇಕು.
ನೀವು ನೋಡ್ತಿದ್ದೀರಾ ಇದು News eighty eight Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.